ಅಂದರೆ ನಿರಂತರವಾಗಿ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದು ದಿನದಿಂದ ದಿನಕ್ಕೆ ನಮಗೆ ಈಸಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅದನ್ನು ನೀವು ಗಮನಿಸ್ಬೋದು.
ಹೊರಗಡೆ ಎಲ್ಲ ಕೆಲಸ ಮಾಡಿದ್ವಿ, ಬ್ಯಾಂಗ್ಳೂರಲ್ಲಿ ಇದ್ವಿ. ಆಮೇಲೆ ನಮಗೆ ಸ್ಯಾಲ್ರಿ ಅಂತ ನೋಡಿದಾಗ ಯಾವ್ದು ಬೆಟರ್ ಅಂತ ಅನ್ನಿಸ್ತು, ಅದರ ಮೇಲೆ ಡಿಪೆಂಡ್ ಆಗುವಂತೇಳಿ.
ಬಾಣಲೆ ಕೂಡ ಅಷ್ಟೇ. ಸ್ವಲ್ಪ ಸ್ವಲ್ಪ ಇವಾಗ ಯೂಸ್ ಮಾಡುವಾಗ ನೀವು ಚಳಿಯಲ್ಲಿ ಸ್ವಲ್ಪ ಅರ್ಧ ಗಂಟೆ ಕುದಿಸ್ಬೇಕು ಇದನ್ನು. ಗ್ಯಾಸಲ್ಲಿ ಇದು ಕೂಡ ಯೂಸ್ ಮಾಡ್ಬೋದು.
ಮೊದಲು ಅದನ್ನು ಸ್ವಲ್ಪ ಸೆಟ್ ಆಗಬೇಕಲ್ಲ, ಬಿಸಿ ಆಗ್ಬೇಕಾದ್ರೆ.
ಹೌದು ಹೌದು ಹೌದು.
ಕರೆಕ್ಟ್.
ಅದಾದ್ಮೇಲೆ ನೋಡಿ, ಇವಾಗ ಈಗಿನ ಜನರೆಲ್ಲ ಗ್ಯಾಸ್ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಲೆಯಲ್ಲಿ ಮಾತ್ರ ಯೂಸ್ ಮಾಡ್ತಾರೆ ಅಂತ. ಬಟ್ ಹಾಗಲ್ಲ, ಇದು ಗ್ಯಾಸ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು, ಎಲ್ಲದರಲ್ಲೂ ಯೂಸ್ ಮಾಡ್ಬೋದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಯಾವಾಗಲೂ ಕೂಡ ನಾನು ಕೃಷಿಯ ಒಂದಷ್ಟು ಸಂಗತಿಗಳನ್ನು ತೋರಿಸಿರ್ತೇನೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆದ್ದು. ಇವತ್ತು ನಾನು ಒಂದು ಕೃಷಿಯ ಹೊರತಾಗಿರುವಂಥ ಮತ್ತು ಕೃಷಿಕನಿಗೆ ಸಂಬಂಧಿಸಿರುವಂಥ ಒಂದು ವಿಷಯವನ್ನು ತೋರಿಸಲಿಕ್ಕೋಸ್ಕರ ಬಂದಿರುವಂಥದ್ದು. ನನ್ನ ಕೈಯಲ್ಲಿ ಒಂದು ಮಡಿಕೆ ಇದೆ. ನೆಗೆಟಿವ್ ಮತ್ತು ಪಾಸಿಟಿವ್ ಅನ್ನೋದಕ್ಕೆ ಎರಡಕ್ಕೂ ಉದಾಹರಣೆಗೆ ನಾವು ಯಾವುದನ್ನು ಬಿಂಬಿಸಬಹುದು ಅಂದ್ರೆ ಮಡಿಕೆಯನ್ನು ಬಿಂಬಿಸಬಹುದು. ಎಷ್ಟೋ ಬಾರಿ ನಾವು ಪಾಸಿಟಿವ್ ಅಂತ ಹೇಳಿದ್ರೆ ಇದನ್ನು ನಮ್ಮ ಗೃಹ ಪ್ರವೇಶ ಸಂದರ್ಭದಲ್ಲಿ, ಶುಭ ಕಾರ್ಯದ ಸಂದರ್ಭದಲ್ಲೂ ಇದನ್ನು ಉಪಯೋಗಿಸ್ತಾರೆ. ಅದೇ ರೀತಿಯಲ್ಲಿ ಯಾರಾದ್ರು ತೀರ್ಕೊಂಡ್ರೆ ಅವರನ್ನು ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಈ ರೀತಿಯ ಒಂದು ಮಡಿಕೆಯ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು. ಇದನ್ನು ರೆಡಿ ಮಾಡಬೇಕಾದ್ರೆ ತುಂಬಾ ಟೈಮ್ ಬೇಕಾಗ್ತದೆ. ಅದನ್ನು ಹೊಡಿಬೇಕಾದ್ರೆ ನಾನು ಈ ಕೆಳಗೆ ಕೈಯಿಂದ ಬಿಟ್ಟರೆ ಸಾಕು. ಅದಕ್ಕೋಸ್ಕರ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅಂತ ಹೇಳಿ ನಾವು ನಾನುಡಿಯನ್ನು ಕೇಳ್ತೇವೆ. ಅದನ್ನು ಹೇಗೆ ಮಾಡ್ತಾರೆ, ಮಣ್ಣಿನಿಂದ ಮಡಿಕೆಯನ್ನು ಹೇಗೆ ರೆಡಿ ಮಾಡ್ತಾರೆ, ಮತ್ತೆ ಆ ಉದ್ಯಮದ ಸವಾಲುಗಳೇನು, ಅದನ್ನು ಹೇಗೆ ಎಲ್ಲ ಯೋಜನೆ ಮಾಡ್ತಾರೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು ಬೆಳ್ತಂಗಡಿ ತಾಲೂಕಿನ ಕಕ್ಕಿಂಜೆ ಅನ್ನುವಂಥ ಗ್ರಾಮಕ್ಕೆ. ಪ್ರದೀಪ್ ಮತ್ತು ಪ್ರವೀಣ್ ಅಂತ ಹೇಳಿ ಅಣ್ಣ ತಮ್ಮನವರು ಅವರ ಪದವಿ ಶಿಕ್ಷಣವನ್ನು ಮುಗಿಸಿ ಅವರ ತಂದೆಯ ವೃತ್ತಿಯಾಗಿ ಇದನ್ನು ಮುಂದುವರಿಸಿಕೊಂಡು ತುಂಬ ಯಶಸ್ವಿಯಾಗಿ ನಿರ್ವಹಿಸ್ತಿದ್ದಾರೆ. ಅದರ ಎಲ್ಲ ಸಂಗತಿಯನ್ನು ತೋರಿಸ್ತೇನೆ. ಬನ್ನಿ, ಅವರ ಮನೆಗೆ ಹೋಗಿ ಅದರ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಪಡೆಯೋಣ. ಪ್ರವೀಣ್ ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ. ಸೂಪರ್, ನೀವು ಹೇಗಿದ್ದೀರಾ?
ಆರಾಮ. ನಾವು ಮಣ್ಣಿನ ಮಡಿಕೆಯನ್ನು ಮಾಡುವಂಥ ಒಂದು ಸಿಸ್ಟಮ್ ಅನ್ನು ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು.
ಓಕೆ.
ಹೇಗೆ ಅನ್ನುವಂಥದ್ದು ಎಲ್ಲಿಂದ ವಿವರಿಸಬಹುದು?
ಅಂದ್ರೆ ನಾವು ಮೊದಲು ಮಣ್ಣು ಎಲ್ಲಿಂದ ತರ್ತೀವಿ, ಅದಾದ್ಮೇಲೆ ಹೇಗೆ ಪ್ರೊಸೆಸ್ ಮಾಡ್ತೀವಿ, ಅದೆಲ್ಲವನ್ನು ಬೇಕಾದ್ರೆ.
ಹೇಗೆ ನಿಮ್ಮ ನಾರ್ಮಲ್ ಮಣ್ಣಿಗೂ ಮತ್ತು ನೀವು ಉಪಯೋಗಿಸುವ ಮಣ್ಣಿಗೆ ಏನು ವ್ಯತ್ಯಾಸಗಳಿದೆ?
ಅಂದ್ರೆ ನಾವು ಅಲ್ಲಿಂದ ತರ್ತೀವಿ, ಆಮೇಲೆ ಒಂದ್ ಕಡೆ ಹಾಕಿರ್ತೀವಿ, ಅದು ಯಾವುದೇ ಚಂಡಿ ಆಗದ ಹಾಗೆ ಅಥವಾ ಒದ್ದೆ ಆಗದ ಹಾಗೆ ಆ ತರ ಹಾಕಿರ್ತೀವಿ. ಅದಾದ್ಮೇಲೆ ನಾವು ನೋಡಿ ಮಣ್ಣು ಈ ತರ ಬರ್ತದೆ. ಇದು ಮಡಿಕೆ ಮಾಡ್ಲಿಕ್ಕೆ ಇದೇ ಮಣ್ಣಾಗಬೇಕು. ನೋಡಿ ಈ ತರ ಇರ್ಬೇಕು.
ಏನು ಗುಣ ಇದರದ್ದು ವಿಶೇಷ?
ಅಂದ್ರೆ ಇದು ಮಡಿಕೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಇಲ್ಲಿ ಅಂಟು ಇರ್ಬೇಕು ಮಣ್ಣಲ್ಲಿ, ಇಲ್ಲದಿದ್ರೆ ಯಾವುದೇ ಪಾತ್ರೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದರಲ್ಲಿ ಮರಳು ಮಿಶ್ರಿತ ಇರಬೇಕು, ಅದರಲ್ಲಿ ಅಂಟು ಇರ್ಬೇಕು ಅದೇ ಮಣ್ಣಲ್ಲಿ, ಮತ್ತೆ ಜೇಡಿ ಮಿಶ್ರಿತ ಇರ್ಬೇಕು. ಅದು ಇಲ್ಲಿ ಎಲ್ಲ ಲೋಕಲ್ ಅಲ್ಲಿ ಎಲ್ಲಿ ಸಿಗುದಿಲ್ಲ.
ಒಂದು ದಿಡುಪೆಯಲ್ಲಿ ಸಿಗ್ತದೆ. ಅದು ಬಿಟ್ರೆ ಮ್ಯಾಂಗ್ಳೂರು ಆ ಕಡೆ.
ಅದು ಗೊತ್ತಾಗೋದು ಹೇಗೆ ನಿಮ್ಗೆ ತಿರುಪತಿಯಲ್ಲಿ ಇದೆ ಅಂತ ಹೇಳಿ?
ಅಂದ್ರೆ ನಮ್ಮ ಹೌದೌದು, ಪೂರ್ವಜರೆಲ್ಲ ಇದೇ ಯೂಸ್ ಮಾಡ್ತಿದ್ರು, ಹಾಗಾಗಿ ನಾವು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಹಿಂದಿನಿಂದ ತರ್ತಿದ್ರಾ? ಏನು ನದಿ ಪಕ್ಕದ ಗದ್ದೆದ ಎಲ್ಲಿದೆ ಇದು ಮಣ್ಣು?
ಇಲ್ಲ, ಇದು ಗದ್ದೆಯಲ್ಲಿ ಸಿಗುವಂತದ್ದು. ನದಿ ಪಕ್ಕದಲ್ಲಿ ಅದು ಬರೀ ಮರಳು ಮಾತ್ರ ಇರುತ್ತೆ, ಅದು ಉಪಯೋಗ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು,
ಮತ್ತೆ ಈ ತರ ನಾರ್ಮಲ್ ಆಗಿ ಮನೆ ಪಕ್ಕದಲ್ಲಿ ಅಲ್ಲೆಲ್ಲ ಸಿಗುವಂತದ್ದು ಮಣ್ಣು ಇದಕ್ಕೆ ಯೂಸ್ ಆಗುದಿಲ್ಲ.
ಆಗೋದಿಲ್ಲ.
ಆಗುದಿಲ್ಲ.
ಇವಾಗ ಇಲ್ಲಿ ಈಗ ಸಂಗ್ರಹ ಮಾಡಿ ಇಟ್ಟಿದ್ದೀರಿ ಪಿಕಪ್ ಅಲ್ಲಿ.
ಹೌದು ಹೌದು
ಇದಾದ್ಮೇಲೆ ಇದನ್ನು ಅಲ್ಲಿ ಒಣಗಿಸ್ತೀರಲ್ಲ, ಇದು ಎಷ್ಟು ದಿನ ಈ ರೀತಿ ಒಣಗಬೇಕು?
ಹೌದು. ಅಂದ್ರೆ ಅದು ಮೊದಲೇ ಸ್ವಲ್ಪ ಡ್ರೈ ಆಗಿದ್ರೆ ಸ್ವಲ್ಪ ಬೇಗ ಒಣಗ್ತದೆ, ಇಲ್ಲದಿದ್ರೆ ಅದು ಫುಲ್ ವೈಟ್ ಆಗ್ಬೇಕು ನೋಡಿ, ಈ ತರ ಫುಲ್ ವೈಟ್ ಆಗ್ಬೇಕು. ಇಲ್ಲಿ ಇದನ್ನು ಓಪನ್ ಮಾಡಿ ನೋಡಿದಾಗ ಚಂಡಿ ಇರ್ಬಾರ್ದು ಅಷ್ಟೇ.
ಚಂಡಿ ಇರಬಾರ್ದು, ಒಳಗಡೆ ತುಂಬಾ ಗಟ್ಟಿ ಇದೆ ಅಲ್ವಾ?
ಹೌದು ಹೌದು, ಗಟ್ಟಿ ಇದೆ.
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ, ಇದೇನಿದು?
ಅದು ಕೂಡ ಸೇಮ್, ಅದು ಬೇರೆ ಬೇರೆ ಕಡೆಯಿಂದ ತಂದಿರ್ತೀವಲ್ಲ, ಅದು ಆ ತರ ಬರ್ತದೆ, ಎಲ್ಲ ಸೇಮ್.
ಅದ್ರ ಗುಣ ಎಲ್ಲ ಒಂದೇ ರೀತಿ ಇರ್ತದೆ. ಇಲ್ಲಿಂದ ನೆಕ್ಸ್ಟ್
ಇಲ್ಲಿನ ನೆಕ್ಸ್ಟ್ ನಾವು ಇದನ್ನು ಇಷ್ಟು ದೊಡ್ಡದಿರುತ್ತೆ, ಅದನ್ನು ಸ್ವಲ್ಪ ಸಣ್ಣಕ್ಕೆ ಪುಡಿ ಮಾಡ್ಬೇಕು. ಅದಾದ್ಮೇಲೆ ನಾವು ಮೆಷಿನ್ ಯೂಸ್ ಮಾಡ್ತೀವಿ ಅದನ್ನು ಫುಲ್ ಧೂಳು ಮಾಡ್ಲಿಕ್ಕೆ.
ಇದೆಲ್ಲ ಇವತ್ತು ರೆಡಿ ಮಾಡಿ ಇಟ್ಟಿರುವಂಥದ್ದು,
ಇದು ಇವ್ರ ತಂದೆಯವ್ರು ಮಾಡಿ ಇಟ್ಟಿರುವಂತದ್ದು.
ಇವತ್ತು ರೆಡಿ ಮಾಡಿ ಒಣಗ್ಲಿಕ್ಕೆ ಹಾಕಿ ಇಟ್ಟಿರುವಂಥದ್ದಲ್ಲ.
ಹೌದು ಹೌದು.
ಬನ್ನಿ ಸ್ನೇಹಿತರೆ, ಅದನ್ನು ಪುಡಿ ಮಾಡುವಂತ ಒಂದು ಸಿಸ್ಟಮ್ ಅನ್ನು ತೋರಿಸ್ತಾರೆ.
ಇದು ನೋಡಿ, ಈ ತರ ಇರುವಂತದ್ದು, ಈ ತರ ಮರದ್ದು ಇದು ಬರ್ತದೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅದು ಮೆಷಿನ್ಗೆ ಸ್ವಲ್ಪ ದೊಡ್ಡದಾದ್ರೆ ಅದು ಒಳಗೆ ಹೋಗುದಿಲ್ಲ, ಅದಕ್ಕೋಸ್ಕರ ಇದು ಮಾಡ್ತೀವಿ. ಇದನ್ನು ತಕೊಂಡ್ ಬಂದು ಇಲ್ಲಿ ನೋಡಿ,
ಇದು ಯಾವ ಮಿಷನ್ ಅನ್ನು ನೀವು ಇದು ಮಾಡೆಲ್ ಮಾಡಿರುವಂತದ್ದು?
ಅಂದ್ರೆ ಆಕ್ಚುಲಿ ಇದು ಯೂಸ್ ಮಾಡ್ತಾರೆ ಈ ಅಕ್ಕಿ ಹುಡಿ ಮಾಡುವಂತದ್ದು, ಅದು ಕೂಡ ಯೂಸ್ ಮಾಡ್ತಾರೆ. ಬಟ್ ನಮಗೆ ಸ್ವಲ್ಪ ಇದು ಮಣ್ಣಲ್ವಾ, ಇದರಲ್ಲಿ ಕಲ್ಲು ಇರ್ತದೆ, ಎಲ್ಲ ಇರ್ತದೆ, ಹಾಗಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತದ್ದು ನಾವು ಹೇಳಿ ಮಾಡಿಸುವಂತದ್ದು. ಅದಾದ್ಮೇಲೆ ನೋಡಿ, ಇದಕ್ಕೆ ಹಾಕಿದ್ದೀವಿ.
ಇಲ್ಲಿ ಹಾಕಿದಿರಿ ಅಲ್ಲ? ಇದನ್ನು ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಹುಡಿ ಆಗ್ತದಾ?
ಇಲ್ಲಿ ಹುಡಿಯಾಗಿ ಇಲ್ಲಿ ಇದು ಬ್ಲೇಡ್ಸ್ ಇರ್ತದೆ, ಇಲ್ಲಿ ಹುಡಿಯಾಗಿ ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿ ಬಂದು ಬೀಳ್ತದೆ.
ಇಲ್ಲೇನೋ ಒಂದು ಇದೆ ಅಲ್ಲ, ಇದೇನಿದು?
ಇದು ಅಂದ್ರೆ ಇಲ್ಲಿ ಏರ್ ಬರ್ತದೆ, ಇದು ಅಂದ್ರೆ ಅಲ್ಲಿ ಮೋಟರ್ ರನ್ ಆಗುವಾಗ ಏರ್ ಬಂದಾಗ ಇಲ್ಲಿ ನಮಗೆ ಡಿಸ್ಟರ್ಬೆನ್ಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಹೊರಗೆ ಬಿಡ್ತೀವಿ.
ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಿ ಕಳಿಸ್ತೀರಿ. ಕರೆಕ್ಟ್ ಕರೆಕ್ಟ್.
ಹೌದು, ಇಲ್ಲ ಇಲ್ಲ ಸರ್,
ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ನೋಡಿ ಒಂದ್ಸಲ ಸ್ಟಾರ್ಟ್ ಮಾಡಿ, ಕರೆಕ್ಟ್ ಇದೆಯಾ?
ಕರೆಂಟ್ ಇದೆ ನೋಡಿ, ಈ ತರ ಬರ್ತದೆ.
ಫುಲ್ ಹುಡಿ ಹುಡಿ.
ಹೌದು ನೋಡಿ, ಇವಾಗ ನಾನು ಮೆಷಿನ್ ಅಲ್ಲಿ ಹುಡಿ ಮಾಡಿದೆ. ಅದಾದ್ಮೇಲೆ ಅದನ್ನು ಧೂಳನ್ನು ನಾವು ಫುಲ್ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ಮಿಕ್ಸ್ ಮಾಡಿ ಈ ತರ ಹದ ಮಾಡ್ಬೇಕು. ಅಂದ್ರೆ ನೋಡಿ, ಇಷ್ಟೇ ಇರ್ಬೇಕು ನೋಡಿ, ಇಷ್ಟೇ ಅಂಟು ತರ ಇರ್ಬೇಕು. ಯಾಕಂತ ಹೇಳಿದ್ರೆ ಇದಕ್ಕಿಂತ ಜಾಸ್ತಿ ನೀರಾದ್ರೂ ಕೂಡ ಅದು ಪಾತ್ರೆ ಮಾಡ್ಲಿಕ್ಕೆ ಆಗುದಿಲ್ಲ. ಮ್ಯಾನ್ಯುವಲ್ ಆಗಿ ತಿರುಗಿಸುವಂತದ್ದು ವೀಲು ನೋಡಿ, ಬೇರಿಂಗ್ ಬಂದಂತದ್ದು. ಅಂದ್ರೆ ಈಗ ಇವಾಗೆಲ್ಲ ಎಲೆಕ್ಟ್ರಿಕಲ್ ಯೂಸ್ ಮಾಡ್ತಿದ್ದಾರೆ, ಬಟ್ ಎಲೆಕ್ಟ್ರಿಕ್ ಬೇಡ ಅಂತಿದ್ರೆ ಇದನ್ನೇ ಮೊದ್ಲೆಲ್ಲ ಒಂದು 50 ವರ್ಷದ ಹಿಂದೆ ಕೂಡ ಇದೇ ಮಾಡ್ತಿದ್ದದ್ದು. ಹಾಗೆ ಮೊದ್ಲಿನ ನಮ್ಮ ತಂದೆಯವರೆಲ್ಲ ಇದರಲ್ಲೇ ಮಾಡ್ತಾರೆ, ಈಗ ಎಲೆಕ್ಟ್ರಿಕ್ ಯೂಸ್ ಮಾಡ್ತಿಲ್ಲ. ಸೊ ಇವರು ನಮ್ಮ ತಂದೆ ವೆಂಕಪ್ಪ ಅವರು, ಅವರು ಆವಾಗ ಮೊದಲಿಂದ ಹಾಗೆ ತೋರಿಸಿದ್ರಲ್ಲ, ಇದು ಒಂದು ಮಡಿಕೆ ಸಣ್ಣದು, ಅದು ಹೇಗೆ ಮಾಡುದು ಅಂತ ಹೇಳಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅವರು?
ಇವರು ಆಲ್ಮೋಸ್ಟ್ 30 ಇಯರ್ಸ್ ಆಯ್ತು.
ನಿಮ್ಮಲ್ಲಿ ಎಜುಕೇಶನ್ ಎಲ್ಲ ಮಾಡಿಸಿದ್ದು ಇದೇ ಸಂಪಾದನೆಯಲ್ಲಿ ಅಲ್ವಾ?
ಹೌದೌದು, ಖಂಡಿತ.
ನಿಮ್ದು ಎಜುಕೇಶನ್ ಏನು?
ಇಂಜಿನಿಯರಿಂಗ್ ಮಾಡಿದ್ದೆ.
ಯಾವ ಕಾಲೇಜು?
ವಿವೇಕಾನಂದ ಕಾಲೇಜ್. ಹೊರಗಡೆ ಎಲ್ಲ ಕೆಲಸ ಮಾಡಿದ್ವಿ, ಬ್ಯಾಂಗ್ಳೂರಲ್ಲಿ ಇದ್ವಿ. ಆಮೇಲೆ ನಮಗೆ ಸ್ಯಾಲ್ರಿ ಅಂತ ನೋಡಿದಾಗ ಯಾವ್ದು ಬೆಟರ್ ಅಂತ ಅನ್ನಿಸ್ತು, ಅದರ ಮೇಲೆ ಡಿಪೆಂಡ್ ಆಗುವಂತೇಳಿ ಸುಮ್ಮನೆ ಮತ್ತೆ ಇಲ್ಲಿ ತಂದೆಯವರ ಹತ್ರ ಬಂದು ಇಲ್ಲಿ ಕಲಿತು ಇಲ್ಲೇ ಮಾಡುವಂಥದ್ದು ಇವಾಗ.
ಓಕೆ. ಈಗ ಮಣ್ಣಿನ ಮುದ್ದೆಯನ್ನು ರೌಂಡ್ ಮಾಡಿದಿರಲ್ಲ?
ಖಂಡಿತ ಹೌದು. ಇವಾಗ ನೋಡಿ ಮಡಿಕೆ ಮಾಡುವುದು ಹೇಗೆ ಅಂತ ಹೇಳಿ ತಂದೆಯವರು ತೋರಿಸ್ತಾರೆ.
ಹಾಲು ಕಾಯಿಸ್ಲಿಕ್ಕೆ.
ಟೀ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ, ಹಾಲು ಬಿಸಿ ಮಾಡ್ಲಿಕ್ಕೆ, ಆಮೇಲೆ ಇದು ಗೃಹ ಪ್ರವೇಶ ಇದ್ದಾಗ ಯೂಸ್ ಮಾಡ್ತಾರೆ. ಅದು ಬಿಟ್ರೆ ಇವಾಗ ಮೊಸರು ಗುಡಿಗೆ ಯೂಸ್ ಮಾಡ್ತಾರೆ.
ಅಲ್ವಾ?
ಅದೇ ರೀತಿ ಹಾಗೆ ಇದು ಮರಣ ಅಂತ ಬಂದಾಗ ಕೂಡ ಅದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಇವಾಗಿನ ಬರುವಂತ ಕಾಯಿಲೆಗಳು ಈಗ ಎಲ್ಲದ್ರಲ್ಲೂ ಬೇರೆ ಬೇರೆ ಟೈಪ್ ಅಲ್ಲಿ ಬರುತ್ತೆ, ಬಟ್ ಸ್ಟಿಲ್ ನಮಗೆ ಇನ್ನೂ ಬೆಟರ್ ಆಗಿ ನಮಗೆ ಹೆಲ್ತಿ ಆಗಿರ್ಬೇಕು ಅಂತ ಹೇಳಿದ್ರೆ ಈ ಪಾತ್ರೆ ಯೂಸ್ ಮಾಡ್ಲೇಬೇಕು, ಇನ್ ಫ್ಯೂಚರ್ ಅಲ್ಲಿ ಮಾಡ್ಲೇಬೇಕು.
ಅಲ್ವಾ?
ಯಾಕಂತ ಹೇಳಿದ್ರೆ ಇವಾಗ ನೋಡಿರ್ತೀರಿ, 18 ವರ್ಷದಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ. ಅದೇ ರೀತಿ ಪ್ರತಿಯೊಂದು ಕಾಯಿಲೆಗಳು ಕೂಡ ಮುಂಚೆ ಎಲ್ಲ 60ರ ನಂತರ ಬರುವಂತದ್ದೆಲ್ಲ ಇವಾಗ 18-20ರಲ್ಲಿ ಸ್ಟಾರ್ಟ್ ಆಗ್ತಿದೆ.
ಅಲ್ವಾ?
ಸೊ ಅದರ ಒಂದು ಅಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಲೇಬೇಕು.
ಕರೆಕ್ಟ್. ನಮ್ಮ ಹಿರಿಯರೆಲ್ಲ ಮಣ್ಣಿನ ಬಟ್ಟಲು, ಮಣ್ಣಿನ ಪಾತ್ರೆಯಲ್ಲೇ ಉಪಯೋಗ ಮಾಡ್ತಿದ್ರಲ್ಲ.
ಹೌದು, ಹಾಗಾಗಿ ಅವರು 80-100 ವರ್ಷ ಬದುಕ್ತಿದ್ದಾರೆ.
ಫೈನಲ್ ಆಗಿ ಹೆಲ್ತಿ ಲೈಫ್ ಸ್ಟೈಲ್ಗೆ ಇದೊಂದು ಪಾರ್ಟ್ ಅಂತ ಹೇಳ್ತೀವಿ ಅಲ್ವಾ?
ಖಂಡಿತ ಖಂಡಿತ ಹೌದು.
ನೋಡಿ ಸ್ನೇಹಿತರೆ, ನಮ್ಮ ಕಣ್ಣೆದುರುಗಡೆ ಹೇಗೆ ರೆಡಿ ಆಯಿತು.
ಅದಾದ್ಮೇಲೆ ನೋಡಿ ಇವಾಗ ಈಗಿನ ಜನರೆಲ್ಲ ಗ್ಯಾಸ್ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ, ಅಂದ್ರೆ ಒಲೆಯಲ್ಲಿ ಮಾತ್ರ ಯೂಸ್ ಮಾಡ್ತಾರೆ ಅಂತ. ಬಟ್ ಹಾಗಲ್ಲ, ಇದು ಗ್ಯಾಸ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು, ಎಲ್ಲದರಲ್ಲೂ ಯೂಸ್ ಮಾಡ್ಬೋದು, ಏನಾಗುದಿಲ್ಲ.
ಏನಾಗುದಿಲ್ಲ. ನೋಡಿ ಸ್ನೇಹಿತರೆ, ಇದು ಈಗ ರೆಡಿಯಾಗಿರುವಂತ ಮಡಿಕೆ. ಪ್ರತಿದಿನ ಈ ರೀತಿ ಮಾಡ್ತಾರೆ. ಅದರ ನಂತರದ ಪ್ರೋಸೆಸ್ ತೋರಿಸ್ತಾರೆ ನೋಡಿ. ಇದು ನಿನ್ನೆ ಮಾಡಿರುವಂತದ್ದು. ಹೇಳಿ ಸರ್.
ಇದು ನೋಡಿ, ಇದು ಇಷ್ಟು ಸ್ವಲ್ಪ ಹದ ಒಣಗಿರ್ಬೇಕು. ಯಾಕಂತ ಹೇಳಿದ್ರೆ ಅದು ಮಾಡಿದ ಕೂಡಲೇ ಮಾಡ್ಲಿಕ್ಕೆ ಆಗುದಿಲ್ಲ, ಅದೆಲ್ಲ ಕಲ್ಲಲ್ಲಿ ಅಂಟ್ಕೊಂಡು ಬರುತ್ತೆ, ಮತ್ತೆ ಹಾಳಾಗ್ತದೆ. ಸ್ವಲ್ಪ ಎಷ್ಟು ಬೇಕು ಅಷ್ಟು ಒಣಗಿಸಿದ್ಮೇಲೆ ಇದನ್ನ ಈ ಪ್ರೊಸೆಸ್ ಅಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ನೋಡಿ ಸ್ನೇಹಿತರೆ, ಇದು ಮೊದಲನೇ ಪ್ರಾಸೆಸ್ ಇದು. ಇದಾದ್ಮೇಲೆ ಇನ್ನು 2-3 ಸಲ ಮಾಡ್ಲಿಕ್ಕೆ ಇರುತ್ತೆ. ಇದೇ ಮರದ ತುಂಡಲ್ಲಿ ಆ ತರ ಮಾಡಿ ಒಳ್ಳೆ ನೋಡಿ ಈ ತರ ಶೇಪ್ ಬರ್ಬೇಕು, ಈ ತರ ಫಿನಿಶಿಂಗ್ ಎಲ್ಲ ಈ ತರ ಬರೋ ತನಕ ಅಷ್ಟು ತನಕ ಮಾಡ್ಲಿಕ್ಕೆ ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಆಲ್ಮೋಸ್ಟ್ ಒಂದು ಪೀಸ್, ಒಂದು ಪ್ರಾಡಕ್ಟ್ ಗೆ ಒಂದು 30 ಮಿನಿಟ್ಸ್ ಅದು ತಗೊಳುತ್ತೆ. ಇವ್ರು ನೋಡಿ, ಇವ್ರು ನನ್ನ ತಮ್ಮ ಪ್ರದೀಪ್ ಅಂತ ಹೇಳಿ. ಇವರು PUC ಆದ್ಮೇಲೆ ITI ಮಾಡಿ ಬ್ಯಾಂಗ್ಳೂರಲ್ಲಿ ಇದ್ರು. ಅದಾದ್ಮೇಲೆ ನಮ್ಗೆ ಇದ್ರಲ್ಲಿ ಬೆಟರ್ ಅಂತ ಕಾಣಿಸ್ತು, ಹಾಗಾಗಿ ನಾವು ಯಾವ್ದು ಹೌದೌದು ಇಬ್ರು ಇಲ್ಲೇ ಮಾಡ್ತೀವಿ.
ಅಣ್ಣ ತಮ್ಮರು ಇಬ್ರು ಇಲ್ಲೇ ಕೆಲಸ ಮಾಡ್ತಿದ್ರಿ. ಅಂದ್ರೆ ಈಗ ಯಾವ ಮೆಥಡ್ ಅಲ್ಲಿ ನೀವು ತೋರಿಸುವಂತದ್ದು?
ಅಂದ್ರೆ ಇದು ನೋಡಿ, ಇದು ಎಲೆಕ್ಟ್ರಿಕ್ ಮೆಷಿನ್ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು. ಇವಾಗ ಪವರ್ ಸಪ್ಲೈ ಇಲ್ಲದಾಗ ನಾವು ಅದರಲ್ಲಿ ಮ್ಯಾನುವಲ್ ಅಲ್ಲಿ ಮಾಡ್ತೀವಿ.
ಪ್ರದೀಪ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮ ಸರ್.
ಈಗ ಎಲೆಕ್ಟ್ರಾನಿಕ್ ವಸ್ತುವಲ್ಲಿ ಹೇಗೆ ಮಾಡೋದು ಅನ್ನೋದು ಹೇಳಿಕೊಡ್ತೀರಿ.
Okay sir.
ಈಗ ಯಾವುದನ್ನು ನೀವು ತೋರಿಸ್ತೀರಿ ನಮಗೆ ಮಾಡಿ?
ಇವಾಗ ನಾನು ಕುಂಭ, ಅಂದ್ರೆ ಕಳಸ ಅಂತ ಹೇಳ್ತಾರೆ.
ಕುಂಭ, ಕಳಶ ಟೈಪ್ ಅಲ್ಲಿ.
ಅಂದ್ರೆ ಅದರಲ್ಲಿ ಯೂಸ್ ಅಂದ್ರೆ ಮಟ್ಕ ಸೋಡಕ್ಕೆ ಉಪಯೋಗ ಮಾಡ್ತಾರೆ.
ಶಿರಾಡಿ ಕಡೆಗೆ ರೋಡ್ ಸೈಡ್ ಅಲ್ಲಿ ಮಡಕ ಸೋಡಾ ಎಲ್ಲ ಮಾಡುವಂತ ಇದ್ರಲ್ಲೆಲ್ಲ.
ಹೌದು ಹೌದು, ಅದೇ. ಮತ್ತೆ ಬ್ರಹ್ಮ ಕಳಸ ಅದರಲ್ಲಿ ಪೂಜೆಗೆ ಅಂತ ಹೇಳ್ತಾರೆ.
ಅಂದ್ರೆ ಒಂದು ತಿರುಗುವಂತ ಯಂತ್ರದಲ್ಲಿ ಅಕ್ಯುರೇಟ್ ಆಗಿ ಮಾಡುವಂಥದ್ದು, ಅದು ಕನ್ಸಿಸ್ಟೆಂಟ್ ಇಂದ ಬರುವಂಥದ್ದು. ಅಂದ್ರೆ ನಿರಂತರವಾಗಿ ನಾವು ಯಾವುದೇ ಕೆಲಸವನ್ನು ಮಾಡಿದ್ರು ಕೂಡ ಅದು ದಿನದಿಂದ ದಿನಕ್ಕೆ ನಮಗೆ ಈಸಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅದನ್ನು ನೀವು ಗಮನಿಸ್ಬೋದು. ನೋಡಿ ಸ್ನೇಹಿತರೆ, ಇದರಲ್ಲಿ ಇದರ ಅಡಿಯೂ ಕೂಡ ಕವರ್ ಮಾಡಿದ್ದಾರೆ ನೋಡಿ. ಅದನ್ನು ಉಲ್ಟಾ ತೋರಿಸಿ ನೋಡಿ. ಈಗ ಅವರು ತಂದೆ ಮಾಡುವಾಗ ಅದು ಮೇಲ್ಗಡೆ ಮಾತ್ರ ಮಾಡಿದ್ರು, ಅದನ್ನು ಸೆಟ್ ಮಾಡಿದ್ರು. ಈ ಸಣ್ಣದ್ರಲ್ಲಿ ಅದರಲ್ಲೇ ಕವರ್ ಆಗ್ತದಲ್ಲ ಅಡಿದು ಕೂಡ.
ಹೌದು, ಇದಕ್ಕೆ ಕುಂಭ ಅಂತ ಹೇಳ್ತಾರೆ.
ಈ ರೀತಿ ಒಂದು
ಆವಾಗ ನಾನು ಎಕ್ಸ್ಪ್ಲೈನ್ ಮಾಡಿದೆ ಅಲ್ಲ, ಹೌದು.
ಕುಂಭ.
ಇವಾಗ ನಾನು ಈ ಚಕ್ರದಲ್ಲಿ ಮಾಡಿದಂತ ಕುಂಭ ಅಂತ ತೋರಿಸಿದ್ದೇನಲ್ಲ, ಹಾಗೆ ತುಂಬಾ ವೆರೈಟಿ ಮಾಡ್ತೀವಿ.
ಹ್ಮ್ ಹ್ಮ್
40ಕ್ಕಿಂತ ಹೆಚ್ಚು, 50ಕ್ಕಿಂತ ಹೆಚ್ಚು ನಾವು ವೆರೈಟಿ ಮಣ್ಣಿನ ಪಾತ್ರೆ ಮಾಡ್ತೀವಿ. ಅದನ್ನು ಬಿಸಿಲಿಗೆ ಇಟ್ಟಾದ್ಮೇಲೆ ಹಾಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಬಿಸಿ ಮಾಡ್ಬೇಕು, ಅದನ್ನು ಬೆಂಕಿಗೆ ಹಾಕ್ಬೇಕು.
ಹ್ಮ್ ಹ್ಮ್
ಹಾಗೆ ಅದೇ ನಮ್ದು ಇದು ಆವೆ ಹಾಕುವಂತ ಜಾಗ ಇದು. ಇದು ನಮ್ದು ಇದ್ರಲ್ಲಿ ಫುಲ್ ಆಗ್ಬೇಕು. ಅಂದ್ರೆ ಒಂದು ವಾರ 2 ವಾರ ತಗೊಳ್ತದೆ.
ಒಂದು ವಾರ ತನಕ.
ಎಲ್ಲ ಪಾತ್ರೆ ರೆಡಿ ಆದ್ಮೇಲೆ ಅದನ್ನು ಬಿಸಿ ಮಾಡ್ಲಿಕ್ಕೆ ಈ ಜಾಗದಲ್ಲಿ ತಂದು ಇದ್ರಲ್ಲಿ ಫುಲ್ ಇಡ್ತೇವೆ.
ಫುಲ್ ಮಾಡಿದ್ರ ಮೇಲೆ ಕವರ್ ಮಾಡ್ತೀರಾ?
ಹೌದು, ಫುಲ್ ಈ ಲೆವೆಲ್ಗೆ ಬಂದು ಆಮೇಲೆ ಮೇಲೆ ಹುಲ್ಲು ಹಾಕಿ ಅದಕ್ಕೆ ಮಣ್ಣನ್ನು ಸವರ್ತೇವೆ.
ಅಂದ್ರೆ ಎಷ್ಟು ಕರೆಕ್ಟ್ ಎಷ್ಟು ದಿನ ಕಾಯ್ಬೇಕಾಗ್ತದೆ ಅದು?
ಇಲ್ಲ, ಅದು ಸಂಜೆ ಆಗುವಾಗ ನಾವು ಇಲ್ಲಿ ಕೆಳಗಡೆ ಈ ಕಟ್ಟಿಗೆಯನ್ನೆಲ್ಲ ಹಾಕ್ತೇವೆ. ಒಂದು 3 ಗಂಟೆ ಬೇಕು ಬೇಯಿಸ್ಲಿಕ್ಕೆ.
ಹ್ಮ್
ಕಟ್ಟಿಗೆ ಎಲ್ಲ ಒಳಗಡೆ ಇಟ್ಟು ಫುಲ್ ಬೆಂಕಿ ಹಾಕಿ ಇಡ್ತೇವೆ. ಒಂದು 8:30 9 ಗಂಟೆ ಆಗುವಾಗ ಬಿಸಿ ಆಗಿರ್ತದೆ ಅದು.
ಬಿಸಿ ಆಗಿರ್ತದೆ.
ಮೇಲ್ಗಡೆ ಕೆಂಪು ಕಾಣ್ತದೆ.
ಮತ್ತೆ ಅದು ತಣ್ಣಗೆ ಆಗ್ಲಿಕ್ಕೆ ಮರುದಿವಸ ಬೆಳಿಗ್ಗೆ ಆಗ್ಬೇಕು.
ಬೆಳಿಗ್ಗೆ ನೋಡಿ, ಆವಾಗ ಅಲ್ಲಿ ಬಿಸಿ ಮಾಡಿದ್ದು ತೋರಿಸಿದೇವಲ್ಲ, ಬಿಸಿ ಆದ್ಮೇಲೆ ಕೆಂಪು ಕಲರ್ ಆಗಿ ಬರ್ತದೆ ನೋಡಿ.
ಹ್ಮ್ ಹ್ಮ್
ಈ ತರ ಬಿಸಿ ಆದ್ಮೇಲೆ ಬೆಳಿಗ್ಗೆ ನಾವು ತೆಗೆಯುವಾಗ ಈ ತರ ಕೆಂಪಾಗಿರ್ತದೆ, ಈ ತರ ಆಗಿರ್ತದೆ. ಇದು ರೊಟ್ಟಿ ಹಂಚು. ಇದರಲ್ಲಿ ರೊಟ್ಟಿ ಎಲ್ಲ ಮಾಡ್ಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ.
ಅಂದ್ರೆ ಓಡ್ ರೊಟ್ಟಿ.
ಓಡ್ ರೊಟ್ಟಿ, ಹೌದು. ಇದನ್ನು ಚಪಾತಿ ಕೂಡ ಮಾಡ್ಲಿಕ್ಕೆ ಆಗ್ತದೆ, ಕಾಯಿಸ್ಲಿಕ್ಕೆ ಆಗ್ತದೆ.
ಚಪಾತಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದರಲ್ಲಿ, ಕಾಯಿಸ್ಲಿಕ್ಕೆ.
ಮತ್ತೆ ಇದು ಗ್ಯಾಸಿಗೆ ಕೂಡ ಉಪಯೋಗ ಮಾಡ್ಬೋದು ನಿಮಗೆ.
ಹಾ ಹಾ ಹಾ
ಖಾಲಿ ಕಟ್ಟಿಗೆಯಲ್ಲಿ, ಮುಂಚೆ ಎಲ್ಲ ಕಟ್ಟಿಗೆಯಲ್ಲಿ ಮಾತ್ರ ಯೂಸ್ ಮಾಡ್ತಿದ್ರು, ಇವಾಗ ಗ್ಯಾಸಲ್ಲಿ ಉಪಯೋಗ ಮಾಡ್ಬೋದು.
ಕರೆಕ್ಟ್.
ಮತ್ತೆ ಬಾಣಲೆ ಕೂಡ ಅಷ್ಟೇ. ಸ್ವಲ್ಪ ಸ್ವಲ್ಪ ದಿವಸ ಇವಾಗ ಯೂಸ್ ಮಾಡುವಾಗ ನೀವು ಚಳಿಯಲ್ಲಿ ಸ್ವಲ್ಪ ಅರ್ಧ ಗಂಟೆ ಕುದಿಸ್ಬೇಕು ಇದನ್ನು. ಗ್ಯಾಸಲ್ಲಿ ಇದು ಕೂಡ ಯೂಸ್ ಮಾಡ್ಬೋದು.
ಮೊದಲು ಅದನ್ನು ಸ್ವಲ್ಪ ಸೆಟ್ ಆಗ್ಬೇಕಲ್ಲ, ಅದು ಬಿಸಿ ಆಗ್ಬೇಕಾದ್ರೆ.
ಹೌದು ಹೌದು ಹೌದು.
ಕರೆಕ್ಟ್.
ಹೌದು, ನೋಡಿ, ಇದು ಸಾಂಬ್ರಾಣಿ ಹಾಕುವಂಥದ್ದಲ್ಲ?
ಹೌದು.
ಅಂದ್ರೆ ಇದು ಧೂಪ ಎಲ್ಲ ಹಾಕ್ತಾರೆ ಮನೆಯಲ್ಲೆಲ್ಲ.
ಹೌದು.
ಇದು
ಇದು ಪದಾರ್ಥ ಎಲ್ಲ ಹಾಕ್ಲಿಕ್ಕೆ.
ಇಡ್ಲಿಗೆ ಪಿಂಗಾಣಿ.
ಹಾ, ಪಿಂಗಾಣಿ, ಹೌದು. ತುಂಬಾ ಒಳ್ಳೇದು ಮಣ್ಣಿನ ಪಾತ್ರೆಯಲ್ಲಿ ಉಪಯೋಗ ಮಾಡಿದ್ರೆ.
ಅಲ್ಲ, ನೋಡಿ ಸ್ನೇಹಿತರೆ, ನೀರಿನ ಒಂದು ಜಗ್.
ಹೆಲ್ದಿ ಆಗಿರುತ್ತೆ.
ಅದೇ ರೀತಿ ಆಗ ತೋರಿಸಿದ್ರಲ್ಲ ನೋಡಿ, ಮಟ್ಕ.
ಹೌದು, ಇದು ಬಿಸಿ ಆದ್ಮೇಲೆ ಈ ತರ ಕಲರ್ ಬರ್ತದೆ.
ಮಟ್ಕ ಸೋಡಾ ಮಾಡುವಂಥದ್ದು.
ಹೌದು.
ಕೆಲವು ಕಡೆ ಇದಕ್ಕಿಂತ ಸ್ವಲ್ಪ ದೊಡ್ಡದ್ರಲ್ಲಿ ಶೇಂದಿಯನ್ನು ಕೂಡ ಇಡ್ತಾರೆ.
ಹೌದು.
ಅದರ ಜೊತೆ ಮಣ್ಣಿನ ಗ್ಲಾಸು, ಮಣ್ಣಿನ ದೀಪ, ಮಣ್ಣಿನ ಜಗ್, ಮಣ್ಣಿನ ಪಾತ್ರ. ಮತ್ತೆ ಸುಮಾರು ಎಷ್ಟು ವೆರೈಟಿ ಸರ್ ಮಾಡುವಂಥದ್ದು ನೀವು?
ನಾವು 50ಕ್ಕಿಂತ ಹೆಚ್ಚು ವೆರೈಟಿ ಮಾಡ್ತೇವೆ. ಹಾಗೆ.
ಹೇಗಿದೆ, ಎಲ್ಲೆಲ್ಲ ಹೋಗ್ತದೆ ನಿಮ್ದು ಪ್ರಾಡಕ್ಟ್ಗಳು?
ನಮ್ದು ಕೇರಳ, ಬ್ಯಾಂಗ್ಳೂರು, ಆಮೇಲೆ ಪುತ್ತೂರಿಗೆ, ಸುಬ್ರಹ್ಮಣ್ಯ ಎಲ್ಲ ಲೈನ್ ನಾವೇ ಡೆಲಿವರಿ.
ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರಾ ಅಥವಾ ಕೊಟ್ಟು ಹೋಗ್ಬೋದಾ?
ಇಲ್ಲ, ನಾವೇ ಆಲ್ಮೋಸ್ಟ್ ನಾವೇ ತಗೊಂಡೋಗಿ ಕೊಟ್ಟು.
ಇದನ್ನು ಜನರಿಗೆ ತಗೋಬೇಕಾದ್ರೆ ಅಥವಾ ಇದರದ್ದು ಅಡ್ವಾಂಟೇಜ್, ನೀವು ಎಲ್ಲ ಕೆಲಸಗಳನ್ನು ಬಿಟ್ಟು ಬಂದವರು, ಇದರದ್ದೆಲ್ಲ ಹೇಗೆ ವ್ಯಾಪಾರಗಳು ನಡೀತಾ ಇದೆ?
ಹೌದು. ಅಂದ್ರೆ ನಾವು ಇದನ್ನು ನಾವು ಇಲ್ಲಿ ಪ್ರೊಡಕ್ಷನ್ ಮಾಡೋದ್ರಿಂದ ನಾವು ಹೋಲ್ಸೇಲ್ ಆಗಿ ಮಾತ್ರ ಕೊಡ್ತೇವೆ. ಅಂದ್ರೆ ಇಂಡಿವಿಜುವಲ್ ಆಗಿ ಸಿಂಗಲ್ ಪೀಸಸ್ ಎಲ್ಲ ಸೇಲ್ ಮಾಡೋದಿಲ್ಲ. ನಮಗೆ ಹೋಲ್ಸೇಲ್ ಆರ್ಡರ್ಸ್ ಬರ್ತಾ ಇದೆ, ಮ್ಯಾಂಗ್ಳೂರಿಂದ, ಕೇರಳದಿಂದ, ಅದೇ ರೀತಿ ಬ್ಯಾಂಗ್ಳೂರಿಂದ, ಎಲ್ಲ ಕಡೆಯಿಂದ ಬರ್ತದೆ. ನಾವು ಕೆಲವರಿಗೆ ಕಷ್ಟ ಆಗುವವರಿಗೆ ನಾವೇ ಡೆಲಿವರಿ ಕೊಡ್ತೀವಿ. ಎಷ್ಟು ಎಷ್ಟು ಬೇಕಂತೇಳಿ ಅಲ್ಲಿ ಇಷ್ಟು ಅಂತ ನಮ್ದು ಲಿಮಿಟೆಡ್ ಆರ್ಡರ್ಸ್ ಇರ್ತದೆ, ಅಷ್ಟಿದ್ರೆ ಮಾತ್ರ ಕೊಡ್ತೇವೆ. ಅದೇ ರೀತಿ ನಾವು ಕೂಡ ಡೆಲಿವರಿ ಮಾಡ್ತೇವೆ, ಅವರು ಕೂಡ ಬಂದು ತಗೊಂಡು ಹೋಗ್ತಾರೆ. ಸೊ ಎಷ್ಟು ದೂರ ಇದ್ರೂ ಕೂಡ ನಾವು ಡೆಲಿವರಿ ಮಾಡ್ತೇವೆ.
ಅಲ್ಲ, ಯಾವುದೇ ಅಂಗಡಿಯವರಿಗೆ ಬೇಕಾದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ಮಾಡ್ಬೋದು. ನೋಡಿ, ನಾವಿಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಇದು ಇವರ ಕುಟುಂಬ, ಇಡೀ ಕುಟುಂಬ ಸೇರಿ ಮಾಡುವಂತ ಒಂದು ಕೆಲಸ ಅಂತ ಹೇಳ್ಬೋದು, ಬಿಸ್ನೆಸ್ ಅಂತ ಹೇಳ್ಬೋದು, ಉದ್ಯಮ ಅಂತ ಹೇಳ್ಬೋದು, ಯಾವ್ದು ಬೇಕಾದ್ರೂ ಹೇಳ್ಬೋದು. ಸಹಜವಾಗಿ ನಾವು ಈ ರೀತಿಯ ಕಂಟೆಂಟ್ಗಳನ್ನು ಮಾಡುವಂಥದ್ದು ಹೊಸ ಜನರೇಷನ್ಗೂ ಇದು ಸ್ವಲ್ಪ ಇನ್ಸ್ಪೈರ್ ಆಗಲಿ, ಅವರ ಮನೆಯ ಫ್ಯಾಮಿಲಿಯಿಂದ ಬಂದಿರುವಂತಹ ಒಂದು ಕಲೆಯನ್ನು ಅವರು ನಿರಂತರವಾಗಿ ಉಳಿಸಿ ಬೆಳೆಸಲಿ ಅನ್ನುವಂಥದ್ದು. ಅದಕ್ಕೆ ಪ್ರವೀಣ್ ಮತ್ತು ಪ್ರದೀಪ್ ಒಂದು ಮಾಡೆಲ್ ಆಗಿದ್ದಾರೆ ಇಡೀ ಯುವಕರಿಗೆ. ಯಾಕೆಂತ ಹೇಳಿದ್ರೆ ಅವರು ಮಾಡ್ತಾ ಇರುವಂತ ಕೆಲಸಗಳನ್ನು ಬಿಟ್ಟು ಅವರ ಫ್ಯಾಮಿಲಿ ಏನ್ ಮಾಡ್ತಿತ್ತು ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು. ಅದೇ ರೀತಿಯಲ್ಲಿ ಸರ್, ನಿಮ್ಗೆ ಏನ್ ಅನ್ಸುತ್ತೆ ಈ ರೀತಿಯ ಒಂದು ಕಂಟೆಂಟ್ಗಳನ್ನೆಲ್ಲ ನೋಡುವಾಗ?
Sampoorna Sahaja Krishi ಬಂದು ಈ ತರ ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಇವತ್ತು ಬಂದು ಮಡಿಕೆ ಮಾಡೋದು ಹೇಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಫಸ್ಟ್ ಮೊದಲ ಪ್ರೊಸೆಸ್ ಇಂದ ಲಾಸ್ಟ್ ತನಕ ಹೇಗೆ ಮಾಡೋದು ಅಂತ ನಾವು ಹೇಳಿ ಹೇಳಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಜನರಿಗೂ ಅಷ್ಟೇ, ಇನ್ನು ಇದನ್ನು ಉಪಯೋಗ ಮಾಡಿದ್ರೆ ತುಂಬಾ ಹೆಲ್ತ್ಗೆ ತುಂಬಾ ಉಪಯೋಗ ಇದೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಇದನ್ನು ಉಪಯೋಗ ಮಾಡಿ ಹಾಗೆ ಅಂತ ನಾವು ಕೂಡ ಕೇಳ್ಕೊಳ್ತೀವಿ.
ಓಕೆ ಸರ್, ಧನ್ಯವಾದಗಳು. ವೀಕ್ಷಿಸಿದಂತ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳು.